ಗೀತಾ ಅಗ್ರಿ ಸೈನ್ಸ್ ಇಂಡಿಯ ಪ್ರವೇಟ್ ಲಿಮಿಟೆಡ್ ಸೀಡ್ಸ್ ಕಂಪನಿಯಿಂದ ಗಂಡು ಹತ್ತಿ ಬೀಜ ಕಲಬೆರಕೆಯಿಂದ ರೈತರಿಗೆ ಭಾರೀ ವಂಚನೆ. ರಾಯಚೂರು ಜಿಲ್ಲೆಯ ಸಿರಿವಾರ ತಾಲೂಕಿನ ವ್ಯಾಪ್ತಿಗೆ ಬರುವ ವಂದವಳ್ಳಿ ಮತ್ತು ಚಿಂಚರಕಿ ಗ್ರಾಮದ ರೈತರು ಸುಮಾರು 600ಪ್ಯಾಕೆಟ್ನಲ್ಲಿ ತನ್ವಿ ಸೀಡ್ಸ್ ಹತ್ತಿ ಬೀಜ ರೈತರ ಬೇಡಿಕೆ ಹೆಚ್ಚಾದಂತೆ ತನ್ವಿ ಸೀಡ್ಸ್ ಹತ್ತಿರ ಬೀಜದಲ್ಲಿ ಗಂಡು ಬೀಜ ಮಿಕ್ಸ್ ಮಾಡಿ ಮಾರಾಟ. ಸಿರಿವಾರದಲ್ಲಿರುವ ವಿನಯ್ ಏಜೆನ್ಸಿ ಎಂಬ ಬೀಜ ಮತ್ತು ಕ್ರಿಮಿನಾಶಕ ಅಂಗಡಿಯಲ್ಲಿ ರೈತರು ಹತ್ತಿ ಬೀಜಗಳನ್ನು ಪ್ರತಿಯೊಬ್ಬ ರೈತನು 5ಪ್ಯಾಕೆಟ್, 10ಪ್ಯಾಕೆಟ್, 20ಪ್ಯಾಕೆಟ್ ರಂತೆ ಗೀತಾ ಸೀಡ್ಸ್ ಕಂಪನಿ ತನ್ವಿ ಎಂಬ ಹತ್ತಿ ಬೀಜಗಳನ್ನು ಖರೀದಿಸಿ ತಮ್ಮ ತಮ್ಮ ಹೊಲಗಳಿಗೆ ನಾಟಿ ಮಾಡಿ ರೈತರು ಪ್ರತಿ ವರ್ಷದಂತೆ ಕಳೆ ತೆಗೆಯುವುದು, ರಸಗೊಬ್ಬರ ಹಾಕುವುದು, ಕ್ರಿಮಿನಾಶಕ ಸಿಂಪಡಿಸುವುದು ಮಾಡುತ್ತಾ ಬಂದಾಗ 90 ದಿನ ಗತಿಸಿದರೂ 100% 40% ಮಾತ್ರ ಹತ್ತಿ ಗಿಡಗಳಿಗೆ ಹೂವು ಕಾಯಿ ಬರುತ್ತಿದ್ದು, ಇನ್ನು 60% ಗಿಡಗಳು ಹೂವು ಕಾಯಿ ಬಾರದೆ ಅತಿ ಎತ್ತರ ಬೆಳೆದು ನಿಂತಿರುವುದು ಗಿಡಗಳನ್ನು ನೋಡಿ ರೈತರು ಕಂಗಾಲಾಗಿ ಅಂಗಡಿ ಮಾಲೀಕನಿಗೆ ವಿಚಾರಿಸಿದಾಗ ಅಂಗಡಿ ಮಾಲೀಕನು ಗೀತಾ ಸೀಡ್ಸ್ ಕಂಪನಿ ಪ್ರತಿನಿಧಿಗಳನ್ನು ಕರೆಯಿಸಿ ಹತ್ತಿ ಬೆಳೆಯನ್ನು ತೋರಿಸಿದಾಗ ಕಂಪನಿ ಪ್ರತಿನಿಧಿಯು ನಾನು ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ಮತ್ತು ಕಂಪನಿ ಮಾಲೀಕನಿಗೆ ತಿಳಿಸುತ್ತೇನೆಂದು ಹೇಳಿ ರೈತರಿಂದ ತಪ್ಪಿಸಿಕೊಂಡು ಹೋದವನು ಮತ್ತೆ ರೈತರ ಹೊಲಕ್ಕೆ ಬರುತ್ತಿಲ್ಲ. ಫೋನ್ ಮೂಲಕ ಕೇಳಿದರೆ ಆರಕ್ಕೆ ಉತ್ತರ ಕೊಡುತ್ತಿದ್ದು, ಇದನ್ನು ನೋಡಿ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವ ಪರಿಸ್ಥಿತಿ ಉಂಟಾಗಿದೆ. ಈಗಾಗಲೇ ಈ ಹಿಂದೆ ಇದೇ ಕಂಪನಿ ಮಾಲೀಕನು ಕಳೆನಾಶಕ ಹತ್ತಿ ಬೀಜ ಮಾರಾಟ ಮಾಡಿ ಸಿಕ್ಕಿ ಹಾಕಿಕೊಂಡಿದ್ದು, ಅದರಲ್ಲಿ 23 ಜನ ಅಂಗಡಿ ಮಾರಾಟಗಾರರಲ್ಲಿ ರಾಯಚೂರಿನ ಎರ್ರಿ ತಾತ್ ಟ್ರೇಡರ್ಸ್ ನಟರಾಜ್ ತಂದೆ ಷಡಾಕ್ಷರಿ ಮತ್ತು ನಾಗನಗೌಡ ತಂದೆ ವೀರಭದ್ರಪ್ಪ ಇಬ್ಬರೂ ಕೂಡ ಪ್ರಕರಣ ಸಿಸಿ ಸಂಖ್ಯೆ 30/22ರಲ್ಲಿ ಸಿಆರ್ಪಿಸಿ 41/1ರ ಅಡಿ ಪ್ರಕರಣದಲ್ಲಿ ಇಬ್ಬರೂ ಭಾಗಿಯಾಗಿದ್ದು ಮತ್ತು ಅಲ್ಕೂರಿನ ವಿಕಾಸ್ ಎಂಟರ್ಪ್ರೈಸಸ್ ಎಂಬ ಅಂಗಡಿ ಮಾಲೀಕನಿಗೆ ಎಲ್ಎನ್ ಕಂಪನಿಯ ಮಂತ್ರ ಎಂಬ ಹತ್ತಿ ಬೀಜ ಮಾರಾಟ ಮಾಡಿದ್ದು, ಗುಂಜಳಿ, ಉಪ್ಪರಳ್, ಹಲ್ಕೂರು ಗ್ರಾಮದ ರೈತರು ಹತ್ತಿ ಬೀಜ ಖರೀದಿಸಿ ಸರಿಯಾಗಿ ಬೆಳೆ ಬಾರದೆ ರೈತರಿಗೆ ಮೋಸ ಮಾಡಿ ಅಂಗಡಿ ಮಾಲೀಕರು ಹತ್ತಿ ಬೆಳೆ ನಿನ್ನ ಹತ್ತಿ ಬೀಜದಿಂದ ಸರಿಯಾಗಿ ಬೆಳೆ ಬಂದಿಲ್ಲವೆಂದು ಕಂಪನಿ ಮಾಲೀಕನಿಗೆ ಅಂಗಡಿ ಮಾಲೀಕರು ಕಂಪನಿ ಮಾಲೀಕನಿಗೆ ಹಣ ನೀಡದೇ ಇದ್ದ ಸಂದರ್ಭದಲ್ಲಿ ಅವರ ಮೇಲೆ ಚೆಕ್ ಬೌನ್ಸ್ ಹಾಕಿ ತನ್ನ ಹಣ ವಸೂಲಿ ಮಾಡಿಕೊಳ್ಳುತ್ತಿದ್ದು, ಇದೇ ರೀತಿ ಪ್ರತಿ ವರ್ಷ ಅಂಗಡಿ ಮಾಲೀಕರಿಗೆ ಮತ್ತು ರೈತರಿಗೆ ಮೋಸ ಮಾಡುತ್ತಿದ್ದರು.
ಇಂತಹ ಕಂಪನಿ ಮಾಲೀಕನ ಮೇಲೆ ಸಂಬಂಧಪಟ್ಟ ಕೃಷಿ ಅಧಿಕಾರಿಗಳು ಮತ್ತು ಪೊಲೀಸ್ ಠಾಣಾ ಅಧಿಕಾರಿಗಳು ಕ್ರಮ ಕೈಗೊಂಡು ನಮ್ಮ ರೈತರ ಹೊಲಗಳಿಗೆ ಭೇಟಿ ನೀಡಿ ಕಂಪನಿ ಮಾಲೀಕನ ಮೇಲೆ ಕಾನೂನು ಕ್ರಮ ಕೈಗೊಂಡು ರೈತರಿಗೆ ನಮಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ರೈತರು ಮಾಧ್ಯಮದ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡರು. ಕೃಷಿ ಅಧಿಕಾರಿಗಳು ಕಂಪನಿ ಮಾಲೀಕನ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುತ್ತಾರೋ ಇಲ್ಲವೋ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ನ್ಯೂಸ್ ಬ್ಯೂರೋ ಗಾರ್ಲದಿನ್ನಿ ವೀರನಗೌಡ, ಪತ್ರಕರ್ತರು, ರಾಯಚೂರು.
ತಾಲೂಕು ಒಂದಿಲಿ ಅಂದ್ರೆ ಇದು ತನಿ ಬೀಜ ಅಂತ ಗ್ಯಾರಂಟಿ ಕೊಟ್ಟರು ಇಲ್ಲಿ ಹೊರಗೆ ಬಂದು.
ಯಾವ್ದು ಬೀಜ?
ತನ್ವಿ ತನ್ವಿ.
ತನ್ವಿ ಯಾವ ಕಂಪ್ನಿದು?
ಅದು ಕಂಪ್ನಿ ನಾವು ಇದು ಮಾಡಲಿಲ್ಲ ರೀ. ಊರಕ್ಕೆ ಬಂದಿದ್ರು. ಊರಕ್ಕೆ ಬಂದ ಮೇಲೆ ಊರಕ್ಕೆ ತಂದು.
ಹಾಂ, ಹೇಳಿ.
ಸರ್, ಅದು ನಾವು ಒಂದ್ಲಿ ಅಂದ್ರೆ ಮಾತಾಡೋದು. ಇವು ತನ್ವಿ ಅಂತ ಹೇಳಿ ಬೀಜ ತಂದೆ ಸರ್. ಇದು ಗೀತಾ ಕಂಪನಿ ಅಂತ ಹೇಳಿ sir.
LN LN seeds.
LN seeds Geetha company sir.
ಹಾಂ.
ಎಷ್ಟು ಮತ್ತೆ ಎಲ್ಲಾರು ಬರ್ತಾವ ಮತ್ತೆ ಬೀಜ ಎಲ್ಲಿ ಊರಾಗ ಬಂದು ಇಲ್ಲಿ ನೋಡಿ ಗಿಡ ಹೆಂಗ ನೋಡಿ ಪಂಗ್ಳು ಪಂಗ್ಳಾಗಿ
ಊರಕ್ಕೆ ಬಂದು ಕೊಟ್ಟು ಅಂಗಡಿ ತಂದಿಲ್ಲ.
ಕಾಣದಲ್ಲ ಕೊಂಡಿ ಒಳಗೆ ಹೋದ್ರೆ ಹೊರಗೆ ಹೋದ್ರೆ.
ಇಲ್ಲೇ.
ನೋಡಿ ಗಿಡ ಅಲ್ಲಿ ಎತ್ತರದ್ದು ಅವೇ ನೋಡಿ ಬೀಜ.
ಎತ್ತರ ಇರೋವಲ್ಲ.
ಐತಲ್ರಿ.
ಇನ್ನು ಹಿಂಗೆ ತಗೊಂಡಿದ್ರೆ ಚೆನ್ನಾಗಿಲ್ಲ.
ಫಸ್ಟ್.
ಸರ್ ಕೂಡ ಫೋನ್ ತೆಗಿತಾ ಇಲ್ಲ ಇವಾಗ ಇವರೆಲ್ಲ. ಅದಕ್ಕೆ ರೈತ ಸಂಘ ಸರ್ ಕೂಡ ಫೋನ್ ತೆಗಿತಾ ಇಲ್ಲ ಇವಾಗ ಇವರೆಲ್ಲ. ಅದಕ್ಕೆ ರೈತ ಸಂಘ.
ಎಲ್ಲ ಏನಿಲ್ಲ ಸರ್ ಸರ್.
ಎಲ್ಲ ಗಂಡು ಬೀಜ?
ಗಂಡ ಬೀಜ ಸರ್. ಇವೆಲ್ಲ ಇದೇ ತರ ಐತೆ ಸರ್.
ಇದ್ದ ಕಾಯಿ ಹೊಡೆದವ?
ಇಲ್ಲ ಸರ್, ಏನು ಹೊಡೆದಿಲ್ಲ ಸರ್. ಇಲ್ಲಿ ಹೊಡೆದು ತೋರಿಸಿ ಸರ್ ನಿಮಗೆ. 70% ಆಗಿದೆ ಸರ್ ಇದು. ಇಲ್ಲಿಂದ 300 400 ಎಕರೆ ಇದೇ ತರ ಆಗಿದೆ ಸರ್.
ಇದೇ ಊರಲ್ಲಿ?
ಇದೇ ಊರಲ್ಲಿ ಒಂದಿಲ್ಲ ಸರ್.
ಹಾಂ, ಎಲ್ಲ ಸೀಡ್ಸ್ ಫೇಲ್ ಆಗ್ಯಾವ?
ಸೀಡ್ಸ್ ಫೇಲ್ ಸರ್.
ಎಲ್ಲ ಗಂಡು ಬೀಜ?
ಗಂಡು ಬೀಜ ಸರ್ ಎಲ್ಲ.
ಸುಮಾರು ಎಷ್ಟು ಪರ್ಸೆಂಟ್?
ಸುಮಾರು 70-75% ಇರ್ಬೋದು ಸರ್.
ಗಂಡು ಬೀಜ?
ಗಂಡು ಬೀಜ ಸರ್.
ಗಿಡ ನಿನ್ಕಿನ ಹತ್ರ ಹೋಗ್ಯದ?
ನನಗೆ ಹತ್ರ ನನ್ಗೆ 5, 7 ಫುಟ್ 8 ಫುಟ್ ಐತೆ ಸರ್. ಇಲ್ಲೇ ಕಾಣ್ತಾವ ಸರ್ ನಿಮ್ಗೆ.
ಈ ಸಂಬಂಧಪಟ್ಟ ಅವ್ರ ಕಂಪ್ನಿಯವ್ರು ಬಂದಿರ?
ಕಂಪ್ನಿಯವ್ರು ಬಂದಿತ್ತು ಸರ್, ಕರ್ಸಿ ಸರ್. ಬಂದು ನೋಡ್ಕೊಂಡು ಸರ್, ತಿರುಗಿ ನಮ್ಮ ಫೋನ್ ರಿಸೀವ್ ಮಾಡಕ್ ತಯಾರಿಲ್ಲ ಸರ್.
ಫೋನ್ ಎತ್ತಾ ಇಲ್ಲ?
ಫೋನ್ ಎತ್ತಲ್ಲ ಸರ್. ಕರ್ಸಿ ಕರ್ಸಿ ತೋರಿಸಿದ್ರು ಸರ್. ಆಯ್ತು ರೀ, ನಿಮ್ಗೆ ಪರಿಹಾರ ಕೊಡ್ತು ಅಂದ್ರೆ ಸರ್, ತಿರುಗಿ ಫೋನ್ ರಿಸೀವ್ ಮಾಡಕ್ ತಯಾರಿಲ್ಲ ಸರ್.
ಈ ಸಂಬಂಧಪಟ್ಟ ರೈತ ಸಂಪರ್ಕ ಕೇಂದ್ರ ಅಧಿಕಾರಿಗಳು ಕಂಪ್ಲೇಂಟ್ ಕೊಟ್ರೆ?
ಇಲ್ಲ, ಕೊಟ್ಟಿಲ್ಲ ಸರ್. ನಾವು ಅವ್ರೊಂದೇ ಕರ್ಸಿ ಸರ್. ಕರ್ಸಿ ಆಯ್ತಪ್ಪ, ಅದು ಏನೋ ಪರಿಹಾರ ಕೊಡಮ್ಮಂದ್ರು ಸರ್. ಅಂದವ್ರು ತಿರುಗಿ ಫೋನ್ ರಿಸೀವ್ ಮಾಡಕ್ ತಯಾರಿಲ್ಲ ಸರ್. ಹ್ಞೂ, ನಮ್ಮ ಒಂದು 10 ಎಕರೆ ಹಾಕಿವಿ ಸರ್. ಇವ್ರು ರೈತರು ಬೇರೆ ರೈತರಿಗೆ ಒಂದು 300 ಎಕರೆ ಬೀಜ ಕೊಡಿಸಿ ಸರ್. ನಾವೇ ಕೊಡಿಸಿ ಸರ್. ನಾನೇ 6 ವರ್ಷದಿಂದ ಇವ್ರು ಬೀಜ ಮಾಡಿದ್ವಿ ಸರ್. 6 ವರ್ಷದಿಂದ ಏನಾಯ್ತು ಸರ್. ಈ ವರ್ಷ ಇಲ್ಲಿ ಪ್ರಾಬ್ಲಮ್ ಐತೆ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ನಿಂಗಪ್ಪ ಅಂತ ಹೇಳ್ರಿ. ನಿಂಗಪ್ಪ ಬೋಗಡೆ ಅಂತ ಹೇಳ್ರಿ ಅಡ್ರೆಸ್.
ಯಾವ ಊರು?
ಒಂದಿಲ್ಲ ಸರ್.
ಗೊತ್ತಿಲ್ಲ, ನೀವು ಎಲ್ಲದರಲ್ಲೂ ಮಿಕ್ಸ್ ಮಾಡಿರ್ಬೋದು.
ಇದು ಊರಲ್ಲೆಲ್ಲ ಇನ್ನು ಆಂಧ್ರದಲ್ಲಿ ಒಳಗುಂದ ಎಲ್ಲ ಕಡೆ ಬಂದತೆ. ಬಟ್ ಅಲ್ಲಿ ನಾವು ಅಲ್ಲಿ ಲೀಗಲ್ ಆಗಿ ಪರ್ಮಿಷನ್ ಇಲ್ಲ, ಅವ್ರ ಬಗ್ಗೆ ನಾವು ಮಾತಾಡೋಕ್ಕಿಲ್ಲ. ಈಗ ನಾನು ಒಳಗುಂದ ಏರಿಯಾ ಕೊಟ್ಟಿನಿ, ಆದೋನ್ ಏರಿಯಾ. ಅವರೆಲ್ಲ ಎದಕ್ಕಂದ್ರೆ ಮತ್ತೆ ಇನ್ನೂ ಭಾಳ ದೊಡ್ಡ ಪ್ರಾಬ್ಲಮ್ ಆಗ್ತೆ. ನಿಮಗೆ ಇದೊಂದು ಊರು ಯಾಕೆ ಕೊಡ್ತಾ ಇದೀವಿ ಅಂದ್ರೆ ಇಲ್ಲಿ ಜಾಸ್ತಿ ಪಾಕೆಟ್ ಮಾರೀವಿ ನಾವು. ಬೇರೆ ಕಡೆ ಕೂಡ ಭಾಳ ಕಂಪ್ಲೇಂಟ್ ಐತೆ, ಅದನ್ನೆಲ್ಲ ನಾನು ಕವರ್ ಮಾಡ್ಕೊಂಡಿದ್ವಿ. ನಿಮಗೆ ಹಂಗಂದ್ರೆ ನೀವು ಪ್ರತಿಯೊಂದು ನಾನು ಒಂದೊಂದು ಪಾಕೆಟ್ಗೆ ಹೊಲಗಳಿಗೆ ಕರ್ಕೊಂಡು ಹೋಗ್ಬೇಕಾಗ್ತದೆ. ಈಗ ಎಲ್ಲರ ಹತ್ರನೂ ರೆಕಾರ್ಡ್ ಇರುತ್ತೆ. ನಾನು ಇವಾಗ ನಿಮಗೆ ಕೊಡ್ತೀನಿ, ಒಳಗುಂದ ರೈತರು ಇದು ಕೊಡ್ತೀನಿ, ದಾಸಪುರ ಏರಿಯಾದಾಗ ಕೊಟ್ಟಿರೋ ಎಲ್ಲವೂ ನಮ್ಮ ಹತ್ರ ರೆಕಾರ್ಡ್ ಇದಾವ. ಬಟ್ ಅಲ್ಲಿ ಅಂದ್ರೆ ನಾವು ಕಡಿಮೆ ಕ್ವಾಂಟಿಟಿ ಕೊಟ್ಟಿವಿ ಅಲ್ಲಿ. ರೋಡ್ಲ್ ಬಂಡ ರೀ ಬಂದಿರೋದ್ರೆ ನಾವು ಮಾತಾಡ್ತಿಲ್ಲ. ಇವಾಗ ಬಂದಿಲ್ದ ಈಗ ಪ್ರಾಬ್ಲಮ್ ಇರೋದಷ್ಟೇ ಮಾತಾಡ್ತೀವಿ. ಅವ್ರ ಪ್ರಾಬ್ಲಮ್ ಇರೋದು ನಾವು ಹೇಳ್ತಾ ಇಲ್ಲಲ್ಲ. ಅದೇ ಮತ್ತೆ ನೀವು ಅಲ್ಲಿ ಮಿಕ್ಸ್ ಮಾಡಿದ್ರೆ ಹೇಳ್ಬೇಕು, ನಮ್ಗೆ ಹೆಂಗ್ ಗೊತ್ತಾಗತ್ತೆ? ನಾವೇನ್ ತಯಾರು ಮಾಡಿದ್ರೆ ಈಗ ಕಂಪನಿ ಮಿಕ್ಸ್ ಮಾಡಿದ್ರೆ ಮಾತಾಡ್ಬೇಕು ಅದನ್ನ. ಅಲ್ಲ ಆಯ್ತು ಬಿಡ್ರಿ, ಇವಾಗ ಏನೈತಿ ಇವರು ಪ್ರೊಸೀಜರ್ ಇವ್ರು ಸ್ಟಾರ್ಟ್ ಮಾಡ್ಲಿಲ್ಲ, ನಿಮ್ಗೇನು ಸಂಬಂಧ ಇಲ್ಲಲ್ಲ, ಹೌದಿಲ್ಲ? ಇವರು ಈಗ ನಾಳೆ JD ಆಫೀಸಿಗೆ ಕಂಪ್ಲೇಂಟ್ ಕೊಟ್ಟು ಇದು ಎನ್ಕ್ವೈರಿ ಸ್ಟಾರ್ಟ್ ಆಗ್ಲಿಲ್ಲ. ಹಾಂ ಅಷ್ಟೇ ಅಲ್ವಾ? ಓಕೆ.
ಈಗ 8-9 ವರ್ಷದಿಂದ ಇಡಕತ್ತೀವಿ ನಾವು. 3/4% ಬರೀ ಇದನ್ನೇ ಲಾಸ್ ಆಗಿಬಿಟ್ಟು ಎಲ್ಲಿ ನೋಡಿದ್ರೆ ಬರೀ ಗೊಂಡ ಬೀಜನೇ ಕಾಣ್ತದೆ ನಮ್ಗೆ. ಎತ್ರ ಬೆಳೆದ ನಮ್ಗೆ ಎಕರೆಗೆ 2 ಕ್ವಿಂಟಲ್ ಬಂದದ. ಏನ್ ಮಾಡ್ಬೇಕು ಸರ್ ನಾವ್ ಇದಕ್ಕೆ?
ಯಾವ ಕಂಪ್ನಿ ಸರ್ ಬೀಜ ಅದು ಗೊತ್ತಾ?
ಸರ್ ತನ್ವಿ ಸರ್.
ತನ್ವಿ ಎಲ್ಲ ಸೀಡ್ಸ್ ಅದು
ಸರ್. ಬರೀ ಗಂಡು ಬೀಜನೇ ಐತೆ ಸರ್, ಬದ್ಲಿ ಏನ್ ಕಾಣವಲ್ತಿದ್ರೆ.
ಬರೀ ಗಂಡು ಬೀಜ ಬಂದದ?
ಹ್ಞೂ ಸರ್.
70% ಅದೇ
ಅದನ್ನೇ 70% ಜಾಸ್ತಿನೇ ಐತೆ ಸರ್ ಅದು.
ಈ ಮನುಷ್ಯನಕಿಂತ ಎತ್ತರ ಆಗ್ಯದ ಗಿಡ.
ಮನುಷ್ಯನ್ಕಿಂತ ಅಂದ್ರೆ ಹೊಲ್ದಾಗ ಹೋದ್ರೆ ಎತ್ತ ಕಾಣಲ್ಲ, ಮನುಷ್ಯರ್ ಕಾಣಲ್ಲ. ನಾವು ಇವತ್ತು ಲಾಸ್ ರೀ.
ಏನ್ ಒಂದು ಹೂವಿಲ್ಲ, ಒಂದು
ಒಂದು ಹೂವಿಲ್ಲ, ಒಂದು ಮಗ್ಗಿಲ್ಲ. 2 ಎತ್ತು ಕಟ್ಕೊಂಡು 3 ಎಕರೆ ಹೊಲ್ದಾಗ ನಾವು ಏನ್ ಜೀವನ ಮಾಡ್ಬೇಕು? 1 ಲಕ್ಷ ರೂಪಾಯಿ ಎದುರು ಬಂದದ.
ಕಂಪ್ನಿಯವ್ರು ಏನು ಬಂದಿದ್ರು ಇಲ್ಲಿಗೆ?
ಯಾ ಬರ್ತಾರ್ರಿ, ಹೋತಾರ ಹೋತಾರ ಬರ್ತಾರ. ನಮ್ಮಂತ ಅಮಾಯಕರನ್ನ ಯಾರು ಕೇಳ್ತಾರೆ?
ಈ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಬಂದಿರಾ? ಕೃಷಿ ಅಧಿಕಾರಿಗಳು ಯಾರು?
ಯಾರು ಬಂದಿಲ್ಲ ಸರ್.
ಇಲ್ಲಿ ರೈತ ಸಂಪರ್ಕ ಕೇಂದ್ರ ಅಧಿಕಾರಿಗಳು ಯಾರಿಲ್ಲ?
ಯಾರಿಲ್ಲ ಸರ್. ಈಗ ಅದು ಬ್ಯಾಸರ ಬಂದ್ರೆ TV9ದವ್ರ ಬಂದಾರ ನೋಡಿ ಸರ್ ನಮ್ಮ ಊರಿಗೆ.
ನಿಮ್ಮ ಹೆಸರೇನು ಸರ್?
ಎಲ್ಲಪ್ಪ ಸರ್.
ಎಷ್ಟು ಎಕರೆ ಇದೆ?
3 ಎಕರೆ ಸರ್.
3 ಎಕರೆ?
ಹಾಂ ಸರ್.
ಏನು ಬೆಳೆ ಏನು ಬಂದಿಲ್ಲ?
ಏನಿಲ್ಲ ಸರ್, ಎಕರೆಗೆ 2 ಕ್ವಿಂಟಲ್ ಬಂದಿದೆ.
ಒಂದ್ ವರ್ಷ ಜೀವನ ಏನ್ ಮಾಡ್ಬೇಕು ಸರ್?
ಏನ್ ಮಾಡ್ಬೇಕು ಸರ್? 1 ಲಕ್ಷ ರೂಪಾಯಿ ಖರ್ಚು ಬಂದ ಸರ್, ಬೀಜ, ಗೊಬ್ಬರ, ಎಣ್ಣೆ, ಆಳು.
ಇದು ತನಿ ಒಂದ್ಗೇಸಿ ಊರಾಗ ಬಂದು ಗೀತಾ ಕಂಪ್ನಿಯವ್ರು ಕೊಟ್ಟೋದ್ರು ಸರ್. ಕೊಟ್ಟೋದ್ರ ಬರೀ ಗೊಡ್ಡ ಗಿಡ ಇದೆ ಸರ್. ಇಲ್ಲಿ ನಮ್ಮ ಊರಾಗ ಇದು ಮಾಡಿದ್ರೆ ಏನು ಮಾಡಿದ್ರೆ ಊರಿಗೆ ಬಂದ್ಗೇಸಿ ಚಲೋ ಬೀಜ ಅಂದ್ಗೇಸಿ ಕೊಟ್ಟೋಗ್ರಿ ಸರ್. ಹೊಲ ತುಂಬ ಬರೀ ಗೊಡ್ಡ ಗೀಜ ಬೆಳೆದ್ಬಿಟ್ಟವ್ರಿ.
ಇದಕ್ಕಿಂತ ಜಾಸ್ತಿನೇ ಇದಾವೆ.
ಇದಕ್ಕಿಂತ ನನಕ್ಕಿಂತ ಈಗ 7 ಫೀಟ್ ಎತ್ತರ ಐತೆ ಸರ್ ಗಿಡ.
ಉಳ್ಕಿರೋಲ್ದಾಗನೇ ಇಷ್ಟಿದಾವೆ.
ಉಲ್ಟಿ ಊರು ತುಂಬ ತಂದವಲ್ಲ ಏನದ ಲಾಸ್ ಆಯ್ತು ಸರ್.
ಎಷ್ಟು ಪರ್ಸೆಂಟ್ ಕಾಯವ, ಎಷ್ಟು ಪರ್ಸೆಂಟ್ ಇಲ್ಲ?
ಕಾಯಿನಿಲ್ಲ ಸರ್, ಬರೀ ನೋಡ್ರಿ ಕಾಯಿ ತರ ಏನಾಯ್ತು ಸರ್, ಇದ್ರಂಗ ಸರ್, ಒಂದು ಕಾಯಿನಿಲ್ಲ ಗಿಡದಾಗ.
ಕಾಯಿ ಇದ್ರೂ
ಕಾಯಿ ಇದ್ರೆ ಫುಲ್ ಆಗಿಬಿಡುತ್ತೆ ಸರ್. ಗಿಡ ನೋಡ್ಬೇಕಾದ್ರೆ ಹೊಡಿತಾ ಇಲ್ಲ ಸರ್.
ಎಲ್ಲ ಹೊಡಿತಾ ಇಲ್ಲ. ಇವು LN seeds company ಇವು.
ಹಾಂ ಹ್ಞೂ ಸರ್.
LN seeds company Tanvi ಅಂತ.
ತನ್ವಿ ಸರ್.
ಸುಮಾರು ಎಷ್ಟು ಪರ್ಸೆಂಟ್? ಒಂದು 70% ಆಗ್ಯದ?
70 ಜಾಸ್ತಿ ಆಯ್ತು ಸರ್.
70% ಬರೀ ಗಂಡು ಬೀಜ.
ಬರೀ ಗಂಡು ಬೀಜ ಆಯ್ತು ಸರ್.
ಎಷ್ಟು ಎಕರೆ ಇಟ್ರಿ ಇದು?
ಇದು 4 ಎಕರೆ ಸರ್.
4 ಎಕರೆ.
ಹಾಂ, ಇದೆಲ್ಲ 4 ಎಕರೆ ಸರ್.
ಅಲ್ಲ, ಟೋಟಲ್ ಊರೆಲ್ಲ ಸೇರಿ ಸುಮಾರು ಎಷ್ಟಾಗಿದ್ರು? ಒಂದು ಎಷ್ಟು ಎಕರೆ ಇಟ್ಟಿರ್ಬೋದು?
ಏ ಭಾಳ ಕಂಡುಪಡಿಸ ಸರ್. ನಮ್ಮಲ್ಲಿ ಅಂದ್ರೆ ಏನಿಲ್ಲ, ಒಂದು 3,500-4,000 ಎಕರೆ ಭೂಮಿ ಅದ ಸರ್ ನಮ್ದು.
ಅಲ್ಲ, ಒಂದು 100-150 ಎಕರೆ ಇಟ್ಟಿರ್ಬೋದು ಈ ಊರಾಗ.
ಹಾಂ, ಜಾಸ್ತಿ ಆಯ್ತು ಸರ್.
ಜಾಸ್ತಿ ಆಗ್ಯದ. ಎಲ್ಲ ಬೀಜಗಳು ಹಿಂಗೆ ಆಗ್ಯಾವ?
300, 350, 400 ಎಕರೆ ಆಗಿದೆ ನೋಡಿ ಸರ್.
ಇದೇ ರೀತಿ ಆಗ್ಯದ.
ಇದೇ ರೀತಿ ಆಯ್ತು ಸರ್.
ಈ ಸಂಬಂಧಪಟ್ಟ ಕಂಪ್ನಿಯವ್ರು ಏನಾದ್ರ ಬಗ್ಗೆ ಗಮನ ಹರಿಸಿದ್ರ?
ಫೋನೇ ತಗೊಳ್ರಿ ಸರ್.
ಫೋನೇ ಹತ್ತವಲ್ರಿ?
ಫೋನೇ ತಗೊಳ್ರಿ ಸರ್. ಫೋನ್ ಮಾಡಿ ಫೋನ್ ತಗೊಳ್ರ, ಇದು ಮಾಡ್ರ. ಇವೇ ಮತ್ತೆ ಎಲ್ಲಿ ಅಂಗಡಿಯಾಗೆ ತಂದು ಚಲೋ ಬಂದವು ಸರ್. ಎಲ್ಲದಕ್ಕೂ ನಾವು ತಪ್ಪಂತ ಹೇಳಂಗಿಲ್ಲ.
ಬೇರೆ ಕಂಪ್ನಿ ಚಲೋ ಬಂದಾವ?
ಬೇರೆ ಕಂಪ್ನಿ ಬಂದವು. ಇವು ನಾವು ಏನಾದ್ರು ಸ್ವಲ್ಪ ಫೇಲ್ ಆಗ್ಯಾವ ಸರ್ ಇವು.
ಎಲ್ಲ ಫೇಲ್ ಆಗ್ಬಿಟ್ಟ, ಎಲ್ಲ ಗಂಡು ಬೀಜ ಆಗ್ಬಿಟ್ಟ.
ಎಲ್ಲ ಗಂಡು ಬೀಜ ಆಗ್ಯಾವ ಸರ್. ನಾವು ಹೊಟ್ಟೆ ತಂದಿದ್ದು ಎಲ್ಲ ಅಂತ ಹೇಳಂಗಿಲ್ಲ ಸರ್. ಅದನ್ನ ಸುಗಪ್ಪನ ಅಂಗಡಿಯಾಗ ತಂದಿನಿ, ಅದು ಇದಾಯ್ತು ಸರ್.
ಚೆನ್ನಾಗಿ ಬಂದದ?
ಚೆನ್ನಾಗಿ ಬಂತು ಸರ್.
ಅದು ಇವು ಬೀಜ ಫೇಲ್ ಆಗಿ LN seeds Tanvi fail ಆಗ್ಯಾವ.
ಫೇಲ್ ಆಗ್ಯಾವ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಸಿದ್ದಪ್ಪ ಚಿಂಚಿರ್ಕ್ ಸರ್.